ಈ ರಹಸ್ಯಗಳು ಒಂದೊಂದಾಗೆ ಬಯಲಾಗ್ತಾ ಇದೆ. ಅದು ಸುಜಾತಾ ಭಟ್ಟಿಂದ ಹಿಡಿದು ಇವತ್ತು vittal gowda ಅವರೆಗೂ ಇರ್ಬೋದು, 8ರಿಂದ 9 ಮಂದಿ ಈಗಾಗಲೇ ಯಾವ ರೀತಿ ಈ ಷಡ್ಯಂತ್ರವನ್ನ ಹೆಣೆದಿದ್ರು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟೇ ರಹಸ್ಯಗಳು ಬಯಲಾಗ್ತಾ ಇದೆ. ಇದೇ ವಿಚಾರದಲ್ಲಿ ಸಂಬಂಧಪಟ್ಟಂತೆ republic kannada ದಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ, republic kannada ದಲ್ಲಿ ಎಲ್ಲೂ ಇಲ್ಲದ ಮೆಗಾ ಸ್ಟೋರಿ. ಈ ರಹಸ್ಯಗಳೆಲ್ಲವೂ ಕೂಡ ಬಯಲಾದ್ವು, ಒಂದೊಂದಾಗೆ ಬಯಲಾಗ್ತಾ ಬಂತು. ಮತ್ತೊಂದಷ್ಟು ರಹಸ್ಯಗಳಿದೆ, ಆ ರಹಸ್ಯ ಕೂಡ ಬಯಲಾಗುತ್ತಾ ಅನ್ನೋ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯಗಳು, ದಾಖಲೆಗಳು ಎಲ್ಲವೂ ಕೂಡ ಈಗ SIT ಕೈ ಸೇರಿದೆ. ಹಾಗಾದ್ರೆ ರಹಸ್ಯ ರಿವೀಲ್ ಆಗೋದ್ ಯಾವಾಗ ಅನ್ನುವಂತ ಪ್ರಶ್ನೆ. ಈ ಬುರುಡೆಯ ಸೀಕ್ರೆಟ್ ಇದೆಯಲ್ಲ, ಸಾಕಷ್ಟಿತ್ತು. ಅದು ಬೆಂಗಳೂರಿನಿಂದ ಹಿಡಿದು ಕೇರಳದಿಂದ ಹಿಡಿದು ಅದರ ಜೊತೆ ಡೆಲ್ಲಿವರೆಗೂ ಕೂಡ ಟ್ರಾವೆಲ್ ಮಾಡಿತ್ತು. ಇದಷ್ಟೇ ಅಲ್ಲ ಸೀಕ್ರೆಟ್, ಇದರ ಹಿಂದೆ ಮತ್ತೊಂದಷ್ಟು ಸೀಕ್ರೆಟ್ಗಳು ಕೂಡ ಇದೆ ಅನ್ನುವಂಥ ವಿಚಾರ. ಆ ಮೊಬೈಲ್ನಲ್ಲಿ ಇರುವಂತ ಈ ಬುರುಡೆ ಸೀಕ್ರೆಟ್ ಹಾಗಾದ್ರೆ ರಿವೀಲ್ ಆಗೋದ್ ಯಾವಾಗ, ಈ ರಹಸ್ಯ ಯಾವಾಗ ಹೊರಗೆ ಬೀಳುತ್ತೆ ಅನ್ನೋ ಪ್ರಶ್ನೆ. ಇನ್ನು ಕೂಡ ಚಿನ್ನಯ್ಯನನ್ನ ಸಂಪರ್ಕಿಸಿದಂಥವರ ವಿಚಾರಣೆ ಅಥವಾ ಚಿನ್ನಯ್ಯ ಸಂಪರ್ಕಿಸಿದವರ ವಿಚಾರಣೆ ಮುಗ್ದಿಲ್ಲ. ಹಲವು ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ ಈಗಾಗಲೇ SIT ಅಧಿಕಾರಿಗಳು. ಅದರ ತನಿಖೆ ಕೂಡ ಪ್ರಗತಿಯಲ್ಲಿದೆ. ಮೊಬೈಲ್ಗಳನ್ನ ಬೆಂಗಳೂರಿಗೆ ರವಾನೆ ಮಾಡಲಾಗಿದೆ ಡಾಟಾ ರಿಟ್ರೀವ್ ಮಾಡೋದಕ್ಕೆ. ಈಗಾಗಲೇ ಮೊಬೈಲಲ್ಲಿ ಇರುವಂತ ಡಾಟಾ ಡೀಟೇಲ್ಸ್, ಮಾಹಿತಿ ಇದೆಲ್ಲವನ್ನು ಕೂಡ ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಡಿಲಿಟೆಡ್ ಅದನ್ನ ಕೂಡ ರಿಟ್ರೀವ್ ಮಾಡ್ಕೊಳ್ತಾರೆ. ಆ ಬಳಿಕ ಯಾರ್ಯಾರ ಹೆಸರು ಮುನ್ನೆಲೆಗೆ ಬರುತ್ತೋ ಅವರೆಲ್ರಿಗೂ ಕೂಡ ನೋಟಿಸ್. ಅದು ಮಟ್ಟಣ್ಣನವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ತಿಮರೋಡಿ ಆಗಿರ್ಬೋದು, ಅವ್ರ ಆಪ್ತರಾಗಿರ್ಬೋದು, ಇನ್ನಿತರರಾಗಿರ್ಬೋದು, ಯಾರು ಬೇಕಿದ್ರು ಆಗಿರ್ಬೋದು, ಅವರ ಮೊಬೈಲ್ ಅನ್ನ ಕೂಡ ಡಾಟಾ ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿದವರು, ನಿರಂತರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಂಥವರು, ಮೆಸೇಜ್ಗಳಾಗಿರ್ಬೋದು, ಡಿಲಿಟೆಡ್ ಕಾಲ್ಸ್ ಆಗಿರ್ಬೋದು, ವಾಟ್ಸಪ್ ಕಾಲ್ಸ್ ಆಗಿರ್ಬೋದು ಅಥವಾ ಇತರ ವಿಚಾರಗಳಾಗಿರ್ಬೋದು, ಇದೆಲ್ಲವನ್ನು ಕೂಡ ತನಿಖೆಗೆ ಒಳಪಡಿಸಲಾಗುತ್ತೆ. ಈ ಮೊಬೈಲ್ಗಳನ್ನ ಬೆಂಗಳೂರಿಗೆ ರವಾನೆ ಮಾಡಲಾಗಿದೆ. ಡೀಟೇಲ್ಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ SIT ಅಧಿಕಾರಿಗಳು. ಅದರ ಜೊತೆಯಲ್ಲಿ ಡಾಟಾವನ್ನ ರಿಟ್ರೀವ್ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲೂ ಕೂಡ ಈಗ ತನಿಖೆ ಸಾಗ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹಾಗೆ ನಾಗೇಂದ್ರ ಬಾಬು ಕೂಡ ಇದ್ದಾರೆ. ನಿಮ್ಮನ್ನ ಕೂಡ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ತೀನಿ. ಅದಕ್ಕೂ ಮೊದಲು ದಿನೇಶ್, ಈ ಮೊಬೈಲ್ ಸೀಕ್ರೆಟ್ಸ್ ಇದೆಯಲ್ಲ, ಈ ಡಿಲೀಟೆಡ್ ಆಗಿರ್ಬೋದು ಅಥವಾ ಅದರಲ್ಲಿ ಇದ್ದಂಥದ್ದಾಗಿರ್ಬೋದು, ಅದರಲ್ಲಿ ಇದ್ದಂಥ ಸೀಕ್ರೆಟ್ ಏನಾದರೂ ರಿವೀಲ್ ಆದ್ರೆ ಯಾರ್ಯಾರಿಗೆ ಡವ ಡವ, ಅದರ ಜೊತೆಯಲ್ಲಿ ಯಾರ್ಯಾರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳಿದೆ ಅಂತ ದಿನೇಶ್.
ಹೌದು ಅಶ್ವಿನಿ, ಈ ಬುರುಡೆ ರಹಸ್ಯ ಅನ್ನುವಂಥದ್ದು ಬಯಲಾಗಿದೆ. ಅದು ಯಾರು ತಂದದ್ದು, ಎಲ್ಲಿಂದ ತಂದದ್ದು, ಯಾವಾಗ ತಂದದ್ದು ಅನ್ನುವಂಥ ವಿಚಾರಗಳು SIT ಅಧಿಕಾರಿಗಳಿಗೆ ಗೊತ್ತಾಗಿದೆ. ಅದರ ಜೊತೆಗೆ ಈಗ ಆ ಮೊಬೈಲ್ ರಹಸ್ಯ ಕೂಡ ಬಯಲಾಗುವಂತಹ ಸಂದರ್ಭ ಹತ್ತಿರ ಬರ್ತಾ ಇದೆ. ಅಂದ್ರೆ ಆ ವಿಚಾರಣೆಯ ಸಂದರ್ಭ, ಅಂದ್ರೆ ಇತ್ತೀಚೆಗಷ್ಟೇ ಹಲವರನ್ನ ವಿಚಾರಣೆಗೆ ಒಳಪಡಿಸಿದ್ರು. ಅದರಲ್ಲೂ ಪ್ರಮುಖವಾಗಿ ಈ ಒಂದು ಪ್ರಕರಣದ ಸೂತ್ರಧಾರಿಗಳಾದಂತಹ ಟಿ ಜಯಂತ್ ಮತ್ತು ಗಿರೀಶ್ ಮಟ್ಟಣ್ಣವರ್ ಅವರನ್ನು ಕೂಡ ಹಲವು ದಿನಗಳ ಕಾಲ ಸತತವಾಗಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ವಿಚಾರಣೆಯ ಸಂದರ್ಭದಲ್ಲಿ ಅವರ ಮೊಬೈಲ್ ಅನ್ನು ಕೂಡ SIT ಅಧಿಕಾರಿಗಳು ಪಡೆದುಕೊಂಡಿದ್ರು. ಇಬ್ಬರ ಮೊಬೈಲ್ ಅನ್ನು SIT ಅಧಿಕಾರಿಗಳು ಪಡೆದುಕೊಂಡಿದ್ರು. ಅದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಇತ್ತೀಚೆಗಷ್ಟೇ ತಲಾಶ್ ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಪ್ತ ಗಣೇಶ್ ಅವರ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡೆದಿದ್ರು. ಈ ಮೂವರ ಮೊಬೈಲ್ ಅನ್ನು ಕೂಡ ಬೆಂಗಳೂರಿಗೆ ರಿಟ್ರೀವ್ ಮಾಡುವುದಕ್ಕೆ ಈಗಾಗಲೇ SIT ಅಧಿಕಾರಿಗಳು ಕಳುಹಿಸಿದ್ದಾರೆ. ರಿಟ್ರೀವ್ ಆದ ಬಳಿಕ ಈ ಒಂದು ಮೊಬೈಲ್ಗಳ ರಹಸ್ಯ ಅನ್ನುವಂಥದ್ದು ಬಯಲಾಗುತ್ತೆ. ಅಂದ್ರೆ ಈ ಒಂದು ಮೊಬೈಲ್ನಲ್ಲಿ ಈ ಪ್ರಕರಣದ ಬಹಳಷ್ಟು ರಹಸ್ಯಗಳು ಅಡಗಿದೆ ಅನ್ನುವಂಥದ್ದು ಬಹಳಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಅಂದ್ರೆ ಈ ಒಂದು ಮೊಬೈಲ್ನಿಂದಲೇ ಇವರು ಬಹಳಷ್ಟು ಜನರನ್ನ ಕಾಂಟ್ಯಾಕ್ಟ್ ಮಾಡ್ತಿದ್ರು. ಜೊತೆಗೆ ಈ ಒಂದು ಮೊಬೈಲ್ಗಳಲ್ಲಿ ಬಹಳಷ್ಟು, ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ವಿಡಿಯೋಗಳು ಕೂಡ ಇದ್ರು, ಒಂದಷ್ಟು ಡಾಕ್ಯುಮೆಂಟ್ಗಳು ಕೂಡ ಈ ಮೂವರ ಮೊಬೈಲ್ನಲ್ಲಿ ಇತ್ತು ಅನ್ನುವಂತಹ ಮಾಹಿತಿ ಇದೆ. ಹೀಗಾಗಿ ಈ ಒಂದು ಮೊಬೈಲ್ಗಳನ್ನ ಈಗಾಗಲೇ ರಿಟ್ರೀವ್ ಮಾಡೋದಕ್ಕೆ ಬೆಂಗಳೂರಿಗೆ ಕಳುಹಿಸಲಾಗಿದೆ. ಅಂದ್ರೆ ಒಂದಷ್ಟು ವಿಡಿಯೋಗಳಾಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು, ಫೋನ್ ಕಾಲ್ಸ್ ಆಗಿರ್ಬೋದು, ಇವುಗಳನ್ನ SIT ಅಧಿಕಾರಿಗಳಿಗೆ ಕೊಡುವುದಕ್ಕೂ ಮೊದಲು ಇವರು ಒಂದಷ್ಟನ್ನ ಡಿಲೀಟ್ ಮಾಡಿದ್ದಾರೆ. ಹೀಗಾಗಿ ಅದನ್ನ ರಿಟ್ರೀವ್ ಮಾಡುವುದಕ್ಕಾಗಿ ಬೆಂಗಳೂರಿಗೆ ಕೂಡ ಕಳುಹಿಸಿದ್ದಾರೆ. ಬೆಂಗಳೂರಿನಲ್ಲಿ ರಿಟ್ರೀವ್ ಆದ ಬಳಿಕ ಈ ಒಂದು ಮೊಬೈಲ್ಗಳ ರಹಸ್ಯ ಬಯಲಾಗುತ್ತೆ. ಈ ಒಂದು ಮೊಬೈಲ್ನಲ್ಲಿ ಎಷ್ಟೆಷ್ಟು ವಿಡಿಯೋಗಳಿತ್ತು, ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತ ಯಾವೆಲ್ಲ ಡಾಕ್ಯುಮೆಂಟ್ಗಳು ಇತ್ತು, ಎಲ್ಲವೂ ಕೂಡ ಗೊತ್ತಾಗುತ್ತೆ. ಅದರ ಜೊತೆಗೆ ಈ ಒಂದು ಪ್ರಕರಣಕ್ಕೆ ಶುರು ಆದ ಬಳಿಕ ಇವರು ಯಾರೆಲ್ಲ ಪ್ರಭಾವಿ ವ್ಯಕ್ತಿಗಳನ್ನ ಸಂಪರ್ಕಿಸಿದ್ರು, ಯಾರ ಜೊತೆ ಎಲ್ಲ ಸಂಪರ್ಕವನ್ನ ಇಟ್ಟುಕೊಂಡಿದ್ರು, ಚಿನ್ನಯ್ಯನಿಗೆ ಯಾವಾಗ ಇವರು ಫೋನ್ ಕಾಲ್ ಅನ್ನು ಆರಂಭ ಮಾಡಿದ್ರು ಮತ್ತು ಎಷ್ಟು ಬಾರಿ ಇವರು phone.
Okay, right right, thank you. ಈ ರಹಸ್ಯಗಳು ಒಂದೊಂದಾಗೆ ಬಯಲಾಗ್ತಾ ಇದೆ. ಅದು ಸುಜಾತಾ ಭಟ್ಟಿಂದ ಹಿಡಿದು ಇವತ್ತು vittal gowda ಅವರೆಗೂ ಇರಬಹುದು. 8ರಿಂದ 9 ಮಂದಿ ಈಗಾಗಲೇ ಯಾವ ರೀತಿ ಈ ಷಡ್ಯಂತ್ರವನ್ನ ಹೆಣೆದಿದ್ರು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟೇ ರಹಸ್ಯಗಳು ಬಯಲಾಗ್ತಾ ಇದೆ. ಇದೇ ವಿಚಾರದಲ್ಲಿ ಸಂಬಂಧಪಟ್ಟಂತೆ republic kannada ದಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ, republic kannada ದಲ್ಲಿ ಎಲ್ಲೂ ಇಲ್ಲದ ಮೆಗಾ ಸ್ಟೋರಿ. ಈ ರಹಸ್ಯಗಳೆಲ್ಲವೂ ಕೂಡ ಬಯಲಾದ್ವು, ಒಂದೊಂದಾಗೆ ಬಯಲಾಗ್ತಾ ಬಂತು. ಮತ್ತೊಂದಷ್ಟು ರಹಸ್ಯಗಳಿದೆ, ಆ ರಹಸ್ಯ ಕೂಡ ಬಯಲಾಗುತ್ತಾ ಅನ್ನೋ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯಗಳು, ದಾಖಲೆಗಳು ಎಲ್ಲವೂ ಕೂಡ ಈಗ SIT ಕೈ ಸೇರಿದೆ. ಹಾಗಾದ್ರೆ ರಹಸ್ಯ ರಿವೀಲ್ ಆಗೋದ್ ಯಾವಾಗ ಅನ್ನುವಂತ ಪ್ರಶ್ನೆ.
ಈ ಬುರುಡೆಯ ಸೀಕ್ರೆಟ್ ಇದೆಯಲ್ಲ, ಸಾಕಷ್ಟಿತ್ತು. ಅದು ಬೆಂಗಳೂರಿನಿಂದ ಹಿಡಿದು ಕೇರಳದಿಂದ ಹಿಡಿದು ಅದರ ಜೊತೆ ಡೆಲ್ಲಿವರೆಗೂ ಕೂಡ ಟ್ರಾವೆಲ್ ಮಾಡಿತ್ತು. ಇದಷ್ಟೇ ಅಲ್ಲ ಸೀಕ್ರೆಟ್, ಇದರ ಹಿಂದೆ ಮತ್ತೊಂದಷ್ಟು ಸೀಕ್ರೆಟ್ಗಳು ಕೂಡ ಇದೆ ಅನ್ನುವಂಥ ವಿಚಾರ. ಆ ಮೊಬೈಲ್ನಲ್ಲಿ ಇರುವಂತ ಈ ಬುರುಡೆ ಸೀಕ್ರೆಟ್ ಹಾಗಾದ್ರೆ ರಿವೀಲ್ ಆಗೋದು ಯಾವಾಗ, ಈ ರಹಸ್ಯ ಯಾವಾಗ ಹೊರಗೆ ಬೀಳುತ್ತೆ ಅನ್ನೋ ಪ್ರಶ್ನೆ. ಇನ್ನು ಕೂಡ ಚಿನ್ನಯ್ಯನನ್ನ ಸಂಪರ್ಕಿಸಿದಂಥವರ ವಿಚಾರಣೆ ಅಥವಾ ಚಿನ್ನಯ್ಯ ಸಂಪರ್ಕಿಸಿದವರ ವಿಚಾರಣೆ ಮುಗ್ದಿಲ್ಲ. ಹಲವು ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ ಈಗಾಗಲೇ SIT ಅಧಿಕಾರಿಗಳು. ಅದರ ತನಿಖೆ ಕೂಡ ಪ್ರಗತಿಯಲ್ಲಿದೆ. ಮೊಬೈಲ್ಗಳನ್ನ ಬೆಂಗಳೂರಿಗೆ ರವಾನೆ ಮಾಡಲಾಗಿದೆ ಡಾಟಾ ರಿಟ್ರೀವ್ ಮಾಡೋದಕ್ಕೆ. ಈಗಾಗಲೇ ಮೊಬೈಲ್ ಅಲ್ಲಿ ಇರುವಂತ ಡಾಟಾ ಡೀಟೇಲ್ಸ್, ಮಾಹಿತಿ ಇದೆಲ್ಲವನ್ನು ಕೂಡ ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಡಿಲಿಟೆಡ್ ಅದನ್ನ ಕೂಡ ರಿಟ್ರೀವ್ ಮಾಡ್ಕೊಳ್ತಾರೆ. ಆ ಬಳಿಕ ಯಾರ್ಯಾರ ಹೆಸರು ಮುನ್ನೆಲೆಗೆ ಬರುತ್ತೋ ಅವರೆಲ್ರಿಗೂ ಕೂಡ ನೋಟಿಸ್. ಅದು ಮಟ್ಟಣ್ಣನವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ತಿಮರೋಡಿ ಆಗಿರ್ಬೋದು, ಅವರ ಆಪ್ತರಾಗಿರ್ಬೋದು, ಇನ್ನಿತರರಾಗಿರ್ಬೋದು, ಯಾರು ಬೇಕಿದ್ರು ಆಗಿರ್ಬೋದು, ಅವರ ಮೊಬೈಲ್ ಅನ್ನ ಕೂಡ ಡಾಟಾ ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿದವರು, ನಿರಂತರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಂಥವರು, ಮೆಸೇಜ್ಗಳಾಗಿರ್ಬೋದು, ಡಿಲಿಟೆಡ್ ಕಾಲ್ಸ್ ಆಗಿರ್ಬೋದು, ವಾಟ್ಸಪ್ ಕಾಲ್ಸ್ ಆಗಿರ್ಬೋದು ಅಥವಾ ಇತರ ವಿಚಾರಗಳಾಗಿರ್ಬೋದು, ಇದೆಲ್ಲವನ್ನು ಕೂಡ ತನಿಖೆಗೆ ಒಳಪಡಿಸಲಾಗುತ್ತೆ. ಈ ಮೊಬೈಲ್ಗಳನ್ನ ಬೆಂಗಳೂರಿಗೆ ರವಾನೆ ಮಾಡಲಾಗಿದೆ. ಡೀಟೇಲ್ಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ SIT ಅಧಿಕಾರಿಗಳು. ಅದರ ಜೊತೆಯಲ್ಲಿ ಡಾಟಾವನ್ನ ರಿಟ್ರೀವ್ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲೂ ಕೂಡ ಈಗ ತನಿಖೆ ಸಾಗ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹಾಗೆ ನಾಗೇಂದ್ರ ಬಾಬು ಕೂಡ ಇದ್ದಾರೆ. ನಿಮ್ಮನ್ನ ಕೂಡ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ತೀನಿ. ಅದಕ್ಕೂ ಮೊದಲು ದಿನೇಶ್, ಈ ಮೊಬೈಲ್ ಸೀಕ್ರೆಟ್ಸ್ ಇದೆಯಲ್ಲ, ಈ ಡಿಲೀಟೆಡ್ ಆಗಿರ್ಬೋದು ಅಥವಾ ಅದರಲ್ಲಿ ಇದ್ದಂಥದ್ದಾಗಿರ್ಬೋದು, ಅದರಲ್ಲಿ ಇದ್ದಂಥ ಸೀಕ್ರೆಟ್ ಏನಾದರೂ ರಿವೀಲ್ ಆದ್ರೆ ಯಾರ್ಯಾರಿಗೆ ಡವ ಡವ, ಅದರ ಜೊತೆಯಲ್ಲಿ ಯಾರ್ಯಾರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳಿದೆ ಅಂತ ದಿನೇಶ್.
ಹೌದು ಅಶ್ವಿನಿ, ಈ ಬುರುಡೆ ರಹಸ್ಯ ಅನ್ನುವಂಥದ್ದು ಬಯಲಾಗಿದೆ. ಅದು ಯಾರು ತಂದದ್ದು, ಎಲ್ಲಿಂದ ತಂದದ್ದು, ಯಾವಾಗ ತಂದದ್ದು ಅನ್ನುವಂಥ ವಿಚಾರಗಳು SIT ಅಧಿಕಾರಿಗಳಿಗೆ ಗೊತ್ತಾಗಿದೆ. ಅದರ ಜೊತೆಗೆ ಈಗ ಆ ಮೊಬೈಲ್ ರಹಸ್ಯ ಕೂಡ ಬಯಲಾಗುವಂತಹ ಸಂದರ್ಭ ಹತ್ತಿರ ಬರ್ತಾ ಇದೆ. ಅಂದ್ರೆ ಆ ವಿಚಾರಣೆಯ ಸಂದರ್ಭ ಅಂದ್ರೆ ಇತ್ತೀಚೆಗಷ್ಟೇ ಹಲವರನ್ನ ವಿಚಾರಣೆಗೆ ಒಳಪಡಿಸಿದ್ರು. ಅದರಲ್ಲೂ ಪ್ರಮುಖವಾಗಿ ಈ ಒಂದು ಪ್ರಕರಣದ ಸೂತ್ರಧಾರಿಗಳಾದಂತಹ ಟಿ ಜಯಂತ್ ಮತ್ತು ಗಿರೀಶ್ ಮಟ್ಟಣ್ಣವರ್ ಅವರನ್ನು ಕೂಡ ಹಲವು ದಿನಗಳ ಕಾಲ ಸತತವಾಗಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ವಿಚಾರಣೆಯ ಸಂದರ್ಭದಲ್ಲಿ ಅವರ ಮೊಬೈಲ್ ಅನ್ನು ಕೂಡ SIT ಅಧಿಕಾರಿಗಳು ಪಡೆದುಕೊಂಡಿದ್ರು. ಇಬ್ಬರ ಮೊಬೈಲ್ ಅನ್ನು SIT ಅಧಿಕಾರಿಗಳು ಪಡೆದುಕೊಂಡಿದ್ರು. ಅದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಇತ್ತೀಚೆಗಷ್ಟೇ ತಲಾಶ್ ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಪ್ತ ಗಣೇಶ್ ಅವರ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡೆದಿದ್ರು. ಈ ಮೂವರ ಮೊಬೈಲ್ ಅನ್ನು ಕೂಡ ಬೆಂಗಳೂರಿಗೆ ರಿಟ್ರೀವ್ ಮಾಡೋದಕ್ಕೆ ಈಗಾಗಲೇ SIT ಅಧಿಕಾರಿಗಳು ಕಳುಹಿಸಿದ್ದಾರೆ. ರಿಟ್ರೀವ್ ಆದ ಬಳಿಕ ಈ ಒಂದು ಮೊಬೈಲ್ಗಳ ರಹಸ್ಯ ಅನ್ನುವಂಥದ್ದು ಬಯಲಾಗುತ್ತೆ. ಅಂದ್ರೆ ಈ ಒಂದು ಮೊಬೈಲ್ನಲ್ಲಿ ಈ ಪ್ರಕರಣದ ಬಹಳಷ್ಟು ರಹಸ್ಯಗಳು ಅಡಗಿದೆ ಅನ್ನುವಂಥದ್ದು ಬಹಳಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಅಂದ್ರೆ ಈ ಒಂದು ಮೊಬೈಲ್ನಿಂದಲೇ ಇವರು ಬಹಳಷ್ಟು ಜನರನ್ನ ಕಾಂಟ್ಯಾಕ್ಟ್ ಮಾಡ್ತಿದ್ರು. ಜೊತೆಗೆ ಈ ಒಂದು ಮೊಬೈಲ್ಗಳಲ್ಲಿ ಬಹಳಷ್ಟು ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ವಿಡಿಯೋಗಳು ಕೂಡ ಇದ್ರು, ಒಂದಷ್ಟು ಡಾಕ್ಯುಮೆಂಟ್ಗಳು ಕೂಡ ಈ ಮೂವರ ಮೊಬೈಲ್ನಲ್ಲಿ ಇತ್ತು ಅನ್ನುವಂತಹ ಮಾಹಿತಿ ಇದೆ. ಹೀಗಾಗಿ ಈ ಒಂದು ಮೊಬೈಲ್ಗಳನ್ನ ಈಗಾಗಲೇ ರಿಟ್ರೀವ್ ಮಾಡೋದಕ್ಕೆ ಬೆಂಗಳೂರಿಗೆ ಕಳುಹಿಸಲಾಗಿದೆ. ಅಂದ್ರೆ ಒಂದಷ್ಟು ವಿಡಿಯೋಗಳಾಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು, ಫೋನ್ ಕಾಲ್ಸ್ ಆಗಿರ್ಬೋದು, ಇವುಗಳನ್ನ SIT ಅಧಿಕಾರಿಗಳಿಗೆ ಕೊಡುವುದಕ್ಕೂ ಮೊದಲು ಇವರು ಒಂದಷ್ಟನ್ನ ಡಿಲೀಟ್ ಮಾಡಿದ್ದಾರೆ. ಹೀಗಾಗಿ ಅದನ್ನ ರಿಟ್ರೀವ್ ಮಾಡುವುದಕ್ಕಾಗಿ ಬೆಂಗಳೂರಿಗೆ ಕೂಡ ಕಳುಹಿಸಿದ್ದಾರೆ. ಬೆಂಗಳೂರಿನಲ್ಲಿ ರಿಟ್ರೀವ್ ಆದ ಬಳಿಕ ಈ ಒಂದು ಮೊಬೈಲ್ಗಳ ರಹಸ್ಯ ಬಯಲಾಗುತ್ತೆ. ಈ ಒಂದು ಮೊಬೈಲ್ನಲ್ಲಿ ಎಷ್ಟೆಷ್ಟು ವಿಡಿಯೋಗಳಿತ್ತು, ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತ ಯಾವೆಲ್ಲ ಡಾಕ್ಯುಮೆಂಟ್ಗಳು ಇತ್ತು ಎಲ್ಲವೂ ಕೂಡ ಗೊತ್ತಾಗುತ್ತೆ. ಅದರ ಜೊತೆಗೆ ಈ ಒಂದು ಪ್ರಕರಣಕ್ಕೆ ಶುರು ಆದ ಬಳಿಕ ಇವರು ಯಾರೆಲ್ಲ ಪ್ರಭಾವಿ ವ್ಯಕ್ತಿಗಳನ್ನ ಸಂಪರ್ಕಿಸಿದ್ರು, ಯಾರ ಜೊತೆ ಎಲ್ಲ ಸಂಪರ್ಕವನ್ನ ಇಟ್ಟುಕೊಂಡಿದ್ರು, ಚಿನ್ನಯ್ಯನಿಗೆ ಯಾವಾಗ ಇವರು ಫೋನ್ ಕಾಲ್ ಅನ್ನು ಆರಂಭ ಮಾಡಿದ್ರು ಮತ್ತು ಎಷ್ಟು ಬಾರಿ ಇವರು ಫೋನ್.
Okay, right right, thank you.